ಲಮ್ಮ, ಲಮ್ಮ.
ಸರಸ್ವತಿ.
ಸರಸ್ವತಿಗೆ ನಮ್ಮ ಲಮ್ಮನ ಎಲ್ಲೇ?
ಹಾ, ಇಲ್ಲೇ ರೂಮಗಳ ಅತ್ತೆ ಕೂಗ್ತಾಳೆ ನೋಡಿ ಸರಸ್ವತಿ. ಇದೇನ್ ಸರಸ್ವತಿ?
ಒಡವೆ ಆಗ್ತಿದೆ ಚೈತನ್ಯಕ್ಕ, ನಾಳೆ ಕೊರಕ್ಕ.
ಏನೇ?
ಲಲ್ಲಮ್ಮ, ಒಡವೆ ತಂದಿನಿ ಬಾರೆ.
ಅಲ್ಲ ಸರಸ್ವತಿ, ಏನಕ್ಕೆ ತರಕ್ ಹೋಗಿದ್ ನೀನು? ನಿಂಗೇನ ಬುದ್ಧಿ ಗಿದ್ದಿ ಅದ?
ಅತ್ತದೆ, ನಮ್ಮ ಅಣ್ಣ ಮಗಳು ಅವಳು ಪತ್ತೆ ನಮ್ಮ ಮನೆಗ ಹಿಂಗಾಗಿಡೋದು. ನಾನು ತೋಟಡತ್ತೆ ಆಗಿ ಇದೆಲ್ಲ ಕುಕ್ಕುದೆ.
ಕೊಡ್ಬೇಕಮ್ಮ, ಕೊಡ್ಬೇಕು. ಹ್ಞೂ, ಕೊಡ್ಬೇಕು. ಕೊಡ್ದಿದ್ರೆ ಆತದ ಸ್ವಾದ್ರತ್ತೆ? ಲೆಕ್ಕ ಬೈಲೆ ಪಾಪ, ಸ್ವಾದ್ರತ್ತೆ ಕೊಡ್ದಿದ್ರೆ ಆತದ?
ಯಾತೇಳಮ್ಮ, ಏನತ್ತೆ?
ಮುಚ್ಚಬೇಕು ಬಾಯಿ, ಕಪಾಳಕ್ಕೆ ಕೊಡ್ತೀನಿ ತೆಗ್ದು. ಏನಕ್ಕೆ ಏನಕ್ಕೆ ತಂದಿರೋದು ನೀನು? ಏನನ್ನ ಬೆಳ್ಳಿ ಸಾಮಾನು ಏನನ್ನ ಕೊಟ್ಟಿದ್ರೆ ಆತರಿಲ್ಲ, ಉಂಗ್ರನ ಏನನ್ನ ಕೊಟ್ಟಿದ್ರೆ ಆತರಿಲ್ಲ. ಸರಸ್ವತಿ, ದೇವರಣೆಗೂ ಜಾಸ್ತಿ ದುಬಾರಿನೇ ಆಯ್ತು.
ಅತ್ತಿದೆ, ದಡಬಡೆ ಆಗಿಲ್ಲ. 1,20,000 ಅತ್ತೆ.
ಏನೇ?
1,20,000.
ಅಯ್ಯೋ ಭಗವಂತ! ಅಕ್ಕ ಕೇಳ್ತೇನೆ ಅಕ್ಕ, ಕೇಳ್ತ ಕತೆ. ಅಲ್ಲ, ನಿಂಗೆ ಬುದ್ಧಿ ಗಿದ್ದಿ ಅದೇನೆ? ಯಾವಳ ಅವಳು? ಅದು ಯಾವ ಅಂಗಡಿನೇ? ತಗೊಂಡೋಗಿ ವಾಪಸ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬೋಗಿ, ಯಾವ್ದಾನ ಒಂದು ಉಂಗ್ರನ ತಕೊಂಬೋಗಿ. ಏನೇ ನಿಂಕ ಬರಬಾರ್ದು ಬಂದಿರೋದು? ಹಾಂ, ಏನು ಬಂದಿರೋದು ಹೇಳು. ನಿಮ್ಮ ಅಪ್ಪನ ಮದುವೆ ಆಗೋ ಟೈಮ್ಗೆ ಏನು ಬೇಕೋ ಅದೆಲ್ಲ ಮಾಡ್ಸಾಕ್ತಾನೆ ಅವಳಕ. ಏನಕ್ಕೆ ತಗೊಂಬಂದಿರೋದು ನೀನು? ಇವ್ರೇನು ಇವ್ರು ಇಷ್ಟು ಜೋರ್ ಜೋರ್ಗ ಮಾತಾಡ್ತಾವ್ರೆ? ನಿನ್ನ ಮಗಳು ದೊಡ್ಡವಳಾದಾಗ ಎಷ್ಟು ತಗೊಂಬಂದು ಇಳಾಕ್ತಾಳ ಸುಪನಾತಿ, ನಾನು ನೋಡ್ತೀನಿ. ಹಾಂ, ನೋಡ್ತೀನಿ ನಾನು. 1,20,000 ಕೊಟ್ಟು ತಂದಾಕದಂಥದ್ದು ಏನಿತ್ತು? ಏನೈತೆ?
ಅಮ್ಮ, ನಾನು ತೋಟಡತ್ತೆ ಅವಳೇನಲ್ಲಮ್ಮ, ತನ್ಕೊರಿದಂದು ಹೆಂಗೆ? ಅವಳಿಗೆ ಎತ್ತಿದಾನ ಅವಳೆ, ನೀರೋದು ನಾನು ಒಬ್ಳೆ ತಾನೆ.
ಸರಮ್ಮ, ಒಬ್ಳೆ ನೀನು, ನಾವೇನು ತಂದು ಹಾಕ್ಬೇಡ ಏನೂ ಅಂತ ನಾವು ಹೇಳಿಲ್ಲ. ನಿನ್ನಿಷ್ಟ. ಏನು ಇಷ್ಟು ದುಬಾರಿದೆ ತಂದಾಕೋದು?
ದುದಾಳಿ ಏನಿಲ್ಲ, 1,20,000 ಅತ್ತೆ.
ಅಯ್ಯೋ, ಏನೇ ಇಷ್ಟು ಚೆನ್ನಾಗದೆ? ಓ, ಇವಾಗಿಂದು ಹೊಸ ಡಿಸೈನ್ ಇರ್ಬೇಕ್ಲೇ.
ಹ್ಞೂ ಅತ್ತಿದೆ, ಒತ್ತಾಡಿದ್ದೇನೆ ಇದು. ಹ್ಞೂ, ಏನು ಉರ್ಕಿ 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 ತಗೊಂಬನ್ನಿ ನಮ್ಮ. ಹ್ಞೂ, ಚೇತನಕ್ಕ ಅವಳಿಗೆ ತೆಣ ಇಡಕು ಅಂತ.
ಚೆನ್ನಾಗದ್ಲೆ ಸರಸ್ವತಿ, ಚೆನ್ನಾಗಿದೆ. ಕೊಡು, ಬೀರುವಾಗಿ ಬಿಡ್ತೀನಿ. ಏನು ಬೇಕಾಗಿಲ್ಲ, ನಾಳೆ ಕೂಳಿಸ್ತೀರಲ್ಲ, ಎಲ್ಲರ ಮುಂದೆ ಕೊಟ್ರೆ ಆಯ್ತು. ಇವಾಗ ನೀನೇನು ಎತ್ಕೊಂಡೋಗಿ ಬೀರುವಾಗ ಇಕ್ಕೋದು ಬೇಕಾಗಿಲ್ಲ. ಅವವ್ವ, ಒಳ್ಳೆ ಚೆನ್ನಾಗದಮ್ಮ ಸರ. ಏ, ನಾಳೆ ಹಾಕಂತಾಳೆ ಕೊಡೆ ಅವಳು. ಏನು ಬೇಕಾಗಿಲ್ಲ, ನಾಳೆ ಎಲ್ಲಾರ ಮುಂದೆ ಕೊಡ್ಲಿ. ಹೆಂಗೋ ತಂದುಬಿಟ್ಟವಳೆ, ಇನ್ನೇನು ಮಾಡೋಕ್ಕಾಗ್ತದೆ? ಎಲ್ಲಾರ ಮುಂದೆ ಕೊಡ್ಲಿ. ಸ್ವಾದ್ರತ್ತೆ ಏನು ಕೊಟ್ಲು ಅಂತ ಕೇಳ್ತಾರಲ್ಲ, ಕೊಡ್ಲಿ ಎಲ್ಲಾರ ಮುಂದೆ. ನನ್ನ ಮಗು ನಿಂಗೆ ಎಷ್ಟು ಮಾಡಿದ್ರು ಮಾನ ಮರ್ಯಾದೆ ಇಲ್ಲ. ಅಯ್ಯ, ನೀನೇನಮ್ಮ ಈ ಸಾವ್ಸ ಆಯ್ತಾ ಇದೆಯಾ? ಯಾವ ಸಾವ್ಸ ಆಯ್ತವ್ರೆ? ಯಾವ ಸಾವ್ಸ ಆಯ್ತವ್ರೆ ಹೇಳು. ಅಯ್ಯೋ, ಸ್ವಾದ್ರತ್ತಂತೆ ತಂದ್ಕೊಳ್ಳಿ ಬಿಡು. ಅಣ್ಣ ಮಗಳ್ಕ ತಂದ್ಕೊಟ್ರೆ ಏನಂತೆ? ತಂದ್ಕೊಡ್ಲಿ. ಅಲ್ಲ, ಲಕ್ಷ ಕೊಡ್ತಾರಂಥದ್ದು ಏನಿತ್ತು ಅಂತ ನನ್ನ ಮಗುಕ ತಲೆ ಮೇಲೆ. ಹಾಂ, ಅವಳು ಎಷ್ಟು ಮಾಡಿದ್ರು ನೆಮ್ಮದಿನೇ ಇಲ್ಲ ಅವಳ್ಕ ನಿಮ್ಮ ಹತ್ರ. ಹೋಗ್ಲಿ ಬಿಡತ್ತೆ. ಅಲ್ಲಮ್ಮ, ಇಷ್ಟೊಂದು ದುಡ್ಡು ಕೊಡ್ತಾ ಇರೋದು ಏನು ಬೇಕಾಗಿರಿಲ್ಲಮ್ಮ. ಅಯ್ಯ, ಅದೇನತ್ತೆ ಹಂಗೆ ಹೇಳ್ತಾ ಇದೆಯಾ? ಅವಳಿಗೆ ಇಷ್ಟ ಆಯ್ತು, ಅವಳು ತಂದ್ಕೊಟ್ಟು ಅವಳು ಬಿಟ್ರೆ ನೀವೇ ನಿಂಗೆ ಹೇಳ್ತಾ ಇದ್ದೀರಿ?
ಸರಸ್ವತತ್ತೆ, ಆ
ನೋಡೆ, ನಿಮ್ಮ ಅತ್ತೆ ನಿಮ್ಗೆ ಸರ ತಂದವಳೆ. ಹಾಂ.
ಅತ್ತೆ, ಎಷ್ಟು ದುಡ್ಡು ಕೊಟ್ಟತೆ? ಹಂಗೆಲ್ಲ ಕೇಳ್ಕೊತ್ ನೀನ. ಹ್ಞೂ, ಇಷ್ಟ ಆತ ನಿಂಕ? ಇಷ್ಟ ಆಯ್ತು, ಚೆನ್ನಾಗದೆ. ಎರಡು ಸುತ್ತವೆ. ಹ್ಞೂ, ಎಲ್ ತತ್ತವೆ. ಒಂದ್ ಬೇಕಾದ್ರೆ ಒಂದು ಹಾಕೊಳೋದು. ಹ್ಞೂ, ಒಂದೊಂದು ಒಂದೊಂದು ಕಿತ್ತ ಹಾಕೊಂಬೋದು, ಇಲ್ಲ ಅಂದ್ರೆ ಎರಡು ಹಾಕೊಂಬೋದು. ಚೆನ್ನಾಗದತ್ತೆ. ನಿಂಗೆ ಇಷ್ಟ ಆಡ ತಾತಮ್ಮ.
ನಿನ್ನ ಮಗಳು ದೊಡ್ಡೋಳಾದಾಗ ಅದೆಷ್ಟೆಷ್ಟು ತಂದಿಳಾಕ್ತಾರ ನಾನು ನೋಡ್ತೀನಿ ಇರು. ಹ್ಞೂ, ನಮ್ಮ ಕೈಗೆ ದುಡ್ಡು ಕೊಡ್ತೀರಾ ನೀವು? ನಾವು ಎಷ್ಟೆಷ್ಟೋ ತಗೊಂಡಾಗ ಹಾಕಕ್ಕ? ನಾವು ಒಬ್ಬರ ಕೈಗೆ ಹೇಳಿಗಿರೋದಮ್ಮ, ನಮ್ಮೇಲೆ ನಿಷ್ಠುರ ಮಾಡಬೇಡ ನೀನು. ಏ, ಏನದು? ಹಾಂ, ಬಂದು ನೋಡ್ಬಾ. ಓ, ಚೆನ್ನಾಗತ್ತೆ ಸರಸ್ವತಿ ನಿಂಕ. ಅವಳಿಗಲ್ಲ ಅಪ್ಪ, ನಿನ್ನ ಮಗಳ್ಗ. ಯಾರು, ಚೈತನ್ಯಕ್ಕೆ? ಹ್ಞೂ, ತಂದಾಳ್ ನೋಡು, 1,20,000 ಆಯ್ತಂತೆ. ಏನಕ್ಕಮ್ಮ ಇವೆಲ್ಲ ತರಕ್ ಹೋಗಿದ್ ನೀನು? ಬುದ್ಧಿ ಇಲ್ಲ ನಿಂಕ.
ಇಲ್ಲಿ ಬರೋದನ ನಾನು ಯಾಡ್ಕ ಕೊಡಕ? ನಂಗೆ ಯಾಡ ಅವಳೆ ಇಡೋದ ಅವಳ ಒಬ್ಬಳ. ಹಾ, ನಾಳೆ ಪಂತನ್ನು ತಾದಿಡತ್ತೆ. ಏನ್ ತನ್ಕೋತಳು ಅಂತ ನಡೆ ಏನಾಯ್ತಲ್ಲ ಅವಳ? ಏನ್ ಬೇಕಾ ಇಲ್ಲ. ಹ್ಞೂ, ಚೆನ್ನಾಗಿ ಬಿಡು. ನಂಗೆ ತಾಣ ನಿಮ್ಮನ್ ಬಿಟ್ರೆ ಇನ್ಯಾರವ್ರೆ?
ಏನಮ್ಮ ನಿನ್ನಿಷ್ಟ. ಒಟ್ನಾಗ ಚೆನ್ನಾಗದೆ ಸರ. ಹ್ಞೂ, ಚೆನ್ನಾಗಿದ್ದಿತ್ತದೇನಪ್ಪ, ಕಮ್ಮಿಗೆ ಕೊಟ್ಟವಲ್ಲ ದುಡ್ಡುಗಳು. ಚೆನ್ನಾಗಿದ್ರಿರ್ತದ, ನೀನು ನೋಡು. ಎತ್ಕೊಂಡು ಭದ್ರವಾಗಿ ಮನೆಗೆ ಇಕ್ಕೋಬೇಕು ಎತ್ಕೊಂಡೋಗಿ. ನಿಮ್ಮ ಅಪ್ಪನೇ ನಾನು ನೋಡ್ಲಿ ಇರು, ಬೈತಾನೆ. ಅಪ್ಪ.
ಏನಪ್ಪ?
ಬಾಯ್ ಬಾಯ್, ಸರಸ್ವತಿ ಒಡವೆ ತಂದವಳೆ.
ಒಡವೆ?
ಹ್ಞೂ.
ಅವ ನಮ್ಮ ಲಪ್ಪನ್ ವನಿತ್ನ.
ಓ, ಏನಮ್ಮ ಒಡವೆ ತಂದಿದ್ದು ಯಾಕಮ್ಮ?
ಲಪ್ಪ ನಂಗ ಇತ್ತಾತು. ಹ್ಞೂ, ಚೇತನಕ್ಕ ಹೊರ ಕೊರಕಂದ ಇಷ್ಟ ಆತು. ಅದಕ್ಕೆ ತತಮಣಿ ಇಲ್ಲಪ್ಪ.
ಏನು 1.5 ಲಕ್ಷ ಆಯ್ತಾ?
ಇಲ್ಲಲ್ಲಪ್ಪ, ಒಂದು ನತ್ತ ಇಪ್ಪಡುತ್ತಾವಡ.
ಹ್ಞೂ, ಚೆನ್ನಾಗತ್ತೆ ಹೇಳಮ್ಮ, ಚೆನ್ನಾಗಿದೆ ಚೆನ್ನಾಗಿದೆ. ನಿನ್ನಿಷ್ಟ ಸಾದ್ರತ್ತೆಲ್ಲ. ಹಾಂ, ಅದೊಂದು ಆಸೆ ನಿಂಕ. ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಂಕ.
ಇದ್ರೊಳಗೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ, ಅಷ್ಟು ದುಡ್ಡು ಕೊಟ್ಟು ತರೋದು ಏನಕ್ಕಮ್ಮ ಅಂತ ಬೈಯೋದು ಬಿಟ್ಬಿಟ್ಟು.
ಅಯ್ಯೋ, ಇದ್ರೊಳಗೆ ಚೆನ್ನಾಗತ್ತಲ್ಲ, ಅಣ್ಣಮಗಳದು ಫಂಕ್ಷನ್ ನಡೀತಾ ಇದೆ. ಇನ್ನು ಸಾದ್ರತ್ತೆ ತರ್ದಿರ್ತಾಳ, ನಿಂದ್ರೊಳೆ ಕತನೆ. ತರ್ಲಿ ತರಲಿ.
ನೋಡೋಣ, ನನ್ನ ಮಗಳು ಮಗಳು ದೊಡ್ಡೋಳಾದಾಗ ನೀವು ಎಷ್ಟೆಷ್ಟು ಬಾಸ್ಕೊಳಕ್ ಬಾಸ್ಕೊಳಕ್ ಕೊಡ್ತೀರಾ ನಾನು ನೋಡ್ಬಿಡ್ತೀನಿ.
ಅದ್ರ ಕತೆನೇ ಬೇರೆ, ಬಾಸ್ಕೊಂಡ ಕೊಡ್ತೀರಾ ಬಿಡ್ತೀರಾ ಅದೆಲ್ಲ ನಿಂಗೆ ಯಾಕ? ಹಾಂ.
ನೋಡ್ತೀನಿ, ಕಾರುಣ್ಯ ಆದಾಗ ಎಷ್ಟೆಷ್ಟು ಕೊಡ್ತೀರ ಅಂತ ಕಣ್ಣಾಗ ನೋಡ್ತೀನಿ, ಬಿಡ್ತೀನಾ? ಬಿಡಮ್ಮ ನೀನು. ಏನು ಯಾಕೋ ಬೇರೆಯವ್ರು ಕೇಳ್ದಂಗೆ ಹೇಳ್ತೀಯಲ್ಲ ನೀನು? ಅವಳು ಮನೆ ಮಗಳೇ ತಾನೇ ಕಾರುಣ್ಯ, ನಾನು ಬೇರೆಯವಳ?
ನಿಮ್ಮ ಅಮ್ಮನ್ಗೆ ಯಾ ನೆಮ್ಮದಿನೇ ಇಲ್ಲಪ್ಪ, ಏನಾನ ಅಂದಿರ ಇದ್ರೆ. ಚೆನ್ನಾಗತ್ತೆ ಹೇಳಮ್ಮ, ಚೆನ್ನಾಗತ್ತೆ. ನಾಳೆ ಕೂಡಿಸ್ದಾಗ ಬಂದು ಕೊಡು ಕೈಕ. ಹಾಂ.
ಹ್ಞೂ, ಸರಿಲ್ಲಪ್ಪ, ಆತು.
ಹುಷಾರಿಗೆ ಎತ್ಕೊಂಡೋಗಿ ಮನೆಗೆ ಇಕ್ಬಿಡಮ್ಮ.
ಹ್ಞೂ.
ನಾನೆಲ್ಲ ಬೈತಾನೆ ಅನ್ಕೊಂಡ್ರೆ ಕಿಸ್ಕೊಂಡು ಕಿಸ್ಕೊಂಡು ಮಾತಾಡ್ತಾವನಲ್ಲ ನಿಮ್ಮ ಅಪ್ಪನು.
ಅಯ್ಯೋ ಲಮ್ಮ, ನೀನೇನು ನೀನ? ಅಯ್ಯಯ್ಯ.
ಎತ್ಕೊಂಡು ಒಳಗಿಕ್ಕು, ಎತ್ಕೊಂಡು ಮನ್ಗೆ ಎತ್ಕೊಂಡು ಒಳಗಿಕ್ಕೋದು ಬೇಡ, ನಾಳೆ ಎಲ್ಲಾರ ಮುಂದೆ ಕುಡಿಯ. ಅಯ್ಯೋ, ಒಬ್ಬರು ಇರ್ದಾರಂದ್ರೆ ಓ ಒಂದೆರಡು ಒಬ್ಬರು ಅಂತೇಳಿ. ನಮ್ಮ ಅಮ್ಮನ ಇಷ್ಟೊತ್ತಾಗಿ ಬಂದಿಲ್ಲ. ಅಯ್ಯೋ, ಇದಾಗ ಹೊಸ ಪ್ಯಾಂಟ್ ಬೇಡ ನಮ್ಮೂರಾಗ. ಬಾ ಅಮ್ಮಯ್ಯ, ಅಮ್ಮಯ್ಯ. ಏನಂಕಲ್? ಯಾವ್ರ ಹೊಸಬ್ಳು ನಿನ್ನ ಮನೆಗ? ಹೊಸಬ್ಳೇನೆಲ್ಲ ಅಳುಬ್ಳು. ಹ್ಞೂ, ಇದೇ ವರ್ಷ ನೀನು ನೋಡ್ತಾ ಇರೋದು ಯಾರು ಬಂದಿಲ್ಲ ನೀನ ಶಾನ್ ಬಗ್ರ ಮನೆಕ? ಓ, ನಾಳೆ ಫಂಕ್ಷನ್ ಏನೋ, ಅದಕ್ಕೆ ಬಂದಳು. ಹ್ಞೂ, ಸರಿ ಸರಿ ಸರಿ. ಲೇ ಪ್ರಿಯಾ. ಹಾಂ, ಅದ್ಯಾರು ನೋಡಮ್ಮ. ಹ್ಞೂ, ನೋಡು, ಪಿಯ ಪಿಯ ಅಂತವ್ರೆ. ಯಾರಿದು? ಹಾಂ.
ಲೇ, ಅದಕ್ಕೆ ಹಂಗೆ ನೋಡ್ತಾ ಇದೀಯಾ?
ಯಾರು ನೀವು? ನಂಗೆ ಪರಿಚಯ ಇಲ್ಲಲ್ಲ. ಯಾವ ಬಂದಿ ಬೊಂಬಲಾಟಲ್ವಾ? ಹ್ಞೂ, ಈ ಬೊಂಬಲಾಟ ಕೆಲಸ ನಮ್ಮೂರಾಗ ಅವಾಗ ಅವಾಗಿಂದ ಏಷ ಹಾಕೊಂಬಂದಿರೋ. 10 ರೂಪಾಯಿ 5 ರೂಪಾಯಿ ಇದ್ರೆ ಕಲ್ಸು ಕೊಟ್ಟು ಹೇಳೋಣ ಪಾಪ. ಹಾಂ, ಮುಸ್ಲಾಮ್ನ.
ಲೇ, ನಾನೇ ನಿಮ್ಮ ಅಮ್ಮನ.
ಓ, ನಿಮ್ಮ ಅಮ್ಮನ ನೋಡಮ್ಮ. ಯಾವ್ದ? ಹ್ಞೂ, ಫಿಗರು ಯಾವ್ರಾಗ?
ನಾವು ಯಾವುದೋ ಊರಾಗಿತ್ತು, ಇವಾಗ ಈ ಊರಿಗೆ ಬಂದಿದ್ದೀನಿ. ಇದು ನಮ್ಮೂರು.
ನಿಮ್ಮೂರ? ಅದಾಗ ಅದ ನಿಮ್ಮೂರ?
ಶಾನ್ ಬಗ್ರ ಮನೆಗ ನನ್ನ ಮಗಳು ಸೊಸೆ ಆತವಳೆ.
ಶಾನ್ ಮನೆಗೆ? ಶಾನ್ ಬಗ್ರ ಮನೆಗ ಮದುವೆ ಆಗಿರೋ ಯಾರು ಇಲ್ಲೇ ಗಂಡು ಮಕ್ಕಳು? ಅದಂಗೆ ಸೊಸೆ ಆದಾರೆ?
ಶಿವನ್ ಶಿವನಂತಿ ಇವಳು.
ಹಾಂ, ಶಿವನ್ ಮದುವೆ ಆದಮ್ಮ? ಹ್ಞೂ, ಮದುವೆ ಆದ ಶಿವನ್ಗ. ಹ್ಞೂ, ಈ ಬಗ್ಗೆ ಬಾ. ಹ್ಞೂ, ಈ ಬಗ್ಗೆ ಬಾ. ಅದೇ ಕಾಣಿಸ್ತಾ ಇಲ್ಲ ನಿನ್ನಾಗ ಬಾ. ಅಲ್ಲಮ್ಮ, ಶಿವನ್ಗ ಮದುವೆ ಆಗದೆ. ಹ್ಞೂ, ಅದಂಗದಳ ನಿನ್ನ ಮಗಳು ಶಿವನೇನ್ರು?
ಇವಾಗ ಅವರೇ ಕರ್ಸ್ಕೊಂಡವ್ರು ನನ್ನ ಮಗಳನ್ನ. ಹ್ಞೂ, ಒಂದು ತಿಂಗಳಿದ್ದ ಮೇಲೆ ನನ್ನ ಮಗಳು ಅವ್ರಿಗೆ ಒಪ್ಪಿಗೆ ಆದರೆ ಶಿವನ್ ಕೊಟ್ಟು ಮದುವೆ ಮಾಡ್ತಾರೆ ಎರಡನೇ ಮದ್ವೆಕ.
ಓ, ಹಿಂಗೆ. ಹ್ಞೂ, ಅದೇನು ಲಿವಿಂಗು ರಿಲೇಷನ್ಶಿಪ್ಪು. ಹೌದು, ಲಿವಿಂಗ್ ರಿಲೇಷನ್ಶಿಪ್ಪು. ಜೊತೆಯಲ್ಲಿರೋದು, ಇದ್ರೆ ಇಷ್ಟ ಆದರೆ ಅವ್ರಿಗೆ ಮದುವೆ ಆಗೋದು, ಇಲ್ಲಾಂದ್ರೆ ಬಿಟ್ಟೋಗೋದು. ಇವೆಲ್ಲ ನಮ್ಮ ಮಾವನ್ಗೆ ಹೆಂಗೆ ಕೇಳೋದು? ಹಾಂ, ಎಲ್ಲ ಇವಾಗ ಹುಡುಗಂಡಿರೋ ಇವ ಹೆಂಗೆ ಕೇಳೋದು ನಮ್ಮ ಮಾವನ್ಗ?
ಅಯ್ಯೋ, ಹೆಂಗೋ ತಿಳಿಯೋದು ತಿಳಿಯಪ್ಪ. ಶಾನ್ ಮಗ್ರು ಬೀಗ್ರು ಅಂತಂದ್ರೆ ಎಷ್ಟೊತ್ತನ ರೋಡಾಗ ನಿಂತ್ಕೊಂಡು ಮಾತಾಡಕತ್ತದ?
ಓ, ಹಂಗೆ ಹಂಗೆ. ಹ್ಞೂ, ಹೇಳ್ಬಿಡು. ನೀನು ನಮ್ಮ ಅಕ್ಕನ ಅಲ್ಲಿ ಬಿಡು. ಹ್ಞೂ, ನಮ್ಮ ಮಾವನ ಮಗಳು.
ಏನು?
ಆ ಬ್ಯಾಗ್ ಅಷ್ಟು ಕೆಳಗಿಳಿಸುವನೆ. ನಮ್ಮ ಅಕ್ಕನ ಅಲ್ಲಿ ನೀನು, ನಮ್ಮ ಮಾವನ ಮಗಳು. ನಾನು ನೀನು ಹ್ಞೂ ಲಿವಿಂಗ್ ರಿಲೇಷನ್ಶಿಪ್ ಆಗಿರ್ಬೇಡ. ಹ್ಞೂ, ನಾನು ನೀನು ಇಬ್ರು ಇಷ್ಟ ಆದ್ರೆ ಮದುವೆ ಆಗೋಣ, ಇಲ್ಲ ಅಂದ್ರೆ ದೂರ ಆಗೋಗ್ಬಿಡೋಣ. ಏನಂತೀಯಾ?
ಅಯ್ಯೋ, ಈ ವಯಸ್ಸಿನಾಗ ಹಂಗೆ ಅವೆಲ್ಲ ಬೇಕಾ? ನಿಂದಾನ ಬಿಡಪ್ಪ, ನಾವು ಹೋಗ್ಬೇಕು.
ಅಮ್ಮ, ನಿಂತ್ಕೊಮ್ಮ. ಏನು ಪಿಸ್ ಪಿಸ್ ಅಂತವ್ರೆ? ನಾನು ಕೆಲ್ಸ್ಕೊಂತೀನಿ.
ಏನೇ?
ಅಲ್ಲಮ್ಮ, ಸೀರೆ ಉಟ್ಕೊಂಡಿದ್ದಲ್ಲ ಮಾನವಾಗಿ. ಹಾಂ, ಸೀರೆ ಉಟ್ಕೊಂಡಿರಿ, ಇದ್ಯಾವ್ದಮ್ಮ ವೇಷ? ಏನಮ್ಮ ಇದು ನಿನ್ನ ವೇಷ? ಕಾಲಕ್ಕೆ ಚಪ್ಪಲಿ ಕೂಡ ಇಲ್ಲ.
ಅಯ್ಯೋ, ಮನೆಗಿದ್ದಿದ್ದು ಬೋಕಿ ಬಟ್ಟೆ ಎಲ್ಲ ಮಾರ್ಬಿಟ್ನಾ? ಹಾಂ, ಯಾವ ಹೊಸ ಹೊಸ ಸೀರೆಗಳೆಲ್ಲ ಮಾರ್ಬಿಟ್ನಾ? ಇಷ್ಟೇ ಬಂದಿದ್ದೆ. ಈ ಒಂದು ಪ್ಯಾಂಟು, ಇದೊಂದು ಕೋಟು, ಇದೊಂದು ಶರ್ಟು, ಇದೊಂದು ಟೋಪಿ, ಇದೊಂದು ಕಣ್ಪೆಕ್ಸು, ಇಷ್ಟೇ ಬಂದಿದ್ದು. ಚಪ್ಪಲಿಗೆ ಕಾಸಾಲಿಲ್ಲ. ಅದು ಬೇರೆ ಬ್ಯಾಗ್ ಇರಲಿಲ್ಲ ನನ್ನ ಹತ್ರ. ಈ ಬ್ಯಾಗ್ ಒಂದು ತಗೊಳಕ ಇಷ್ಟೇ, ಕಾಸೆಲ್ಲ ಖಾಲಿ ಆಗೋಗ್ಬಿಟ್ಲೆ ಅದಕ್ಕೆ.
ಅಲ್ಲಮ್ಮ, ಊರು ನೋಡಿದ್ರೆ ಶಾಸ್ತ್ರ ಸಂಪ್ರದಾಯ ಅಂತಾರೆ, ನೀನು ನೋಡಿದ್ರೆ ಈ ವೇಷದಾಗ ಬಂದಿದ್ಯಾ? ಏನಮ್ಮ ಮಾಡೋದು?
ಲೇ, ನನ್ನ ಎಳಿನ ಹತ್ರ ಒಂದು 5,000 ಕಾಸಿಸ್ಕೊಂಡು ಸೀರೆ ಯಾವ್ದನ್ನ ತಗೊಂತೀನಿ ಬಾರೇ.
ಹ್ಞೂ, ಅವ್ನು ಕಾಸು ಕೊಟ್ಟಂಗೆ ನೀನು ಇಸ್ಕೊಂಡಂಗೆ.
ಅದ್ಯಾಕೆ ಅಷ್ಟು ಕೋಟ್ಯಾಧೀಶ್ವರು ಅಂತಂದೆ ಕಾಸು ಕೊಡಲ್ಲ ಅವರು?
ಹ್ಞೂ, ಇವಾಗ ತಾನೇ ಕೊಡ್ತಾರೆ ನಡಿ ಹಿಂಗ.
ಲೇ, ನಾನು ಬಂದಿದ್ದೀನಲ್ಲ, ಇನ್ನು ಮೇಲೆ ನೋಡ್ತಾ ಇರು ಏನಾಗ್ತದೆ ಅಂತ.
ನಾನು ಬಂದೆ ಏನು ಮಾಡೋಕ್ಕಾಗಿಲ್ಲ, ಇನ್ನು ನೀನು ಬಂದು ಏನು ಮಾಡ್ತೀಯಾ? ಕರ್ಮ ನಡಿ.
ಲೇ, ನೋಡ್ತಾ ಇರೆ ನಾನು ಏನು ಮಾಡ್ತೀನಿ ಅಂತ. ಎಲ್ಲಾರನ್ನೂ ಬುಗ್ರಿ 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 ಆಡಿಸ್ದಂಗೆ ಆಡಿಸ್ತೀನಿ.
ಹ್ಞೂ, ಹಂಗೆ ಬುಗ್ರಿ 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 ಆದಂಗೆ ಆದ್ರೆ ನಾನು ಅಲ್ಲಪ್ಪ. ಅಯ್ಯೋ, ಮುಂಜಾದಾಗ ಲಿವಿಂಗ್ ರಿಲೇಷನ್ಶಿಪ್ ಆಗಿದ್ಬಿಡ್ತೀನಿ. ಹ್ಞೂ ಮಾವು, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು VE way.
VE way ಹಾಗಂದ್ರೇನು?
ನನ್ನ ಹೆಸರು ವೆಂಕಟಲಕ್ಷ್ಮಿ. ಇವಾಗ ಶಾರ್ಟಾಗಿ ವೇ ಅಂತ ಇಟ್ಕೊಂಡಿದ್ದೀನಿ.
ಓ,
Way on the way. ಹ್ಞೂ, ಸರಿ ಸರಿ. ನಾನು ನಿನ್ನ ರೀಲಿಂಗ್ ರಿಲೇಷನ್ಶಿಪ್ ಆಗ ಯಾವಾಗಿಂದ ಇರೋಣ?
ಆ ಫಸ್ಟ್ ನನ್ನ ಮಗಳಿಗೆ ಮದುವೆ ಆಗಲಿ, ಆಮೇಲೆ ಆಲೋಚನೆ ಮಾಡ್ತೀನಿ.
ಓ, ಹಂಗೆ. ಹ್ಞೂ, ನಡಿ ನಡಿ ನಡಿ, ಹೋಗೋಣ ನಡಿ ಮನೆಗ. ನಡಿಯಮ್ಮ, ನಾನು ಇವ್ರ ಜೊತೆಗೆ ಇರ್ತೀನಿ. ಹ್ಞೂ, ನಾನು ಎತ್ತು ಹೋಗಲ್ಲ ಇವನು ಬಿಟ್ಬಿಟ್ಟು. ಇವ್ರ ಜೊತೆಗೆ ಇರ್ತೀನಿ ಇನ್ಮ್ಯಾಗ ನಾನು. ಮುಂದುವರಿಯುವುದು.